ಇದ್ರೆ ಮುಗೀತು ಕತೆ. ವ್ಯೂಸ್ಗಳು ಜಾಸ್ತಿ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಿಮ್ಗೆ ವ್ಯೂಸ್ ಎಲ್ಲ ಪರವಾಗಿಲ್ವಾ ನಮ್ರತ? ಡಬ್ಲ್ಯೂ ಹೆಚ್ ಆಗಿಲ್ಲ ವ್ಯೂಸೀಸ್ ಅಂತ ಇದ್ದಾರೆ, ಅದೇ ಗೊತ್ತಾಗ್ತಾ ಇಲ್ಲ ನಮ್ರತ. ಎಲ್ಲಾರ್ಗೂ ಅಷ್ಟೇನೇನೆ ಡಬ್ಲ್ಯೂ ಹೆಚ್ ದೇನೆ ಇವಾಗ ಪ್ರಾಬ್ಲಮ್ ಆಗ್ತಾ ಇರೋದು. ವ್ಯೂಸ್ನು ಅಷ್ಟೇ ನೋಡಿ, ಮೊದ್ಲಿನ ತರ ಮೊದ್ಲೆಲ್ಲ ನಿಮ್ ವಿಡಿಯೋಸ್ ಗಳಿಗೆಲ್ಲ ಹೇಗೆ ವ್ಯೂಸ್ ಬಂತೋ ಇವಾಗ ಆ ತರ ವ್ಯೂಸ್ಗಳಿಲ್ಲ. ಬೆಳಿಗ್ಗೆ ಒಂಬತ್ತಕ್ಕೆ ಲೈವ್ ಇದೆ, ಬನ್ನಿ ಫ್ರೀ ಇದ್ರೆ. ಆ ಫ್ರೀ ಇದ್ರೆ ನಮ್ರತ ಇನ್ನೊಂದ್ ಏನಾಗುತ್ತೆ ಗೊತ್ತಾ, ಬೆಳಿಗ್ಗೆನೆ ಕೆಲ್ಸ ಇರುತ್ತೆ, ಆ ಕಾರಣಕ್ಕೋಸ್ಕರ ಬೆಳಿಗ್ಗೆ ಲೈವ್ ಅಟೆಂಡ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಮಧ್ಯಾಹ್ನ ಬೇಕಾದ್ರೆ ಫ್ರೀ ಇರ್ತೀನಿ, ಸಂ ಆಮೇಲೆ ಸಂಜೆನೂ ಸ್ವಲ್ಪ ಪರವಾಗಿಲ್ಲ, ಸಂಜೆ ಬೇಕಾದ್ರೆ ಸ್ವಲ್ಪ ಫ್ರೀ ಇರ್ತೀನಿ. ಮತ್ತೆ ರಾತ್ರಿ ಇವತ್ತೇ ನಾನು ರಾತ್ರಿ ಲೈವ್ ಹಿಡ್ಕೊಂಡ್ ಕೂತಿರೋದು, ಇಲ್ಲ ಅಂತಂದ್ರೆ ರಾತ್ರಿನೂ ಫುಲ್ಲು ಬ್ಯುಸಿ. ಹೌದು, ಟೈಮ್ ಕಡಿಮೆ ಇದೆ. ಹೌದಾ, ಯಾವಾಗ ಆಗುತ್ತೆ ಒಂದ್ ವರ್ಷ ನಿಮ್ದು? ಇನ್ನು ಎಷ್ಟು ಟೈಮ್ ಇದೆ ನಮ್ರತ ನಿಮ್ದು? ಫ್ರೀ ಇದ್ದಾಗ ಬನ್ನಿ. ಖಂಡಿತ ನಮ್ರತ, ಫ್ರೀ ಇದ್ದಾಗ ಬರ್ತೀನಿ. ನಾನು ಇವಾಗ ಒಂದು ವಾರದ ಕೆಳಗಡೆ ಒಂದು ಲೈವ್ ಮಾಡಿದೆ. ಆ ಲೈವ್ ಅಲ್ಲಿ ಯಾರ್ಯಾರು ಬರ್ತಾ ಇದ್ರು ಅವ್ರದ್ದೆಲ್ಲಾರ್ದು ಕೂಡ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಬಿಟ್ಬಿಡ್ತಾ ಇದ್ದೆ. ಹಾಗಾಗಿ ಅವ್ರಿಗೆ ಸುಮಾರು ಒಬ್ರು ಎಷ್ಟೊತ್ತವರೆಗೂ ಲೈವ್ ಅಲ್ಲಿ ಇರ್ತಾರೋ ಅಷ್ಟೊತ್ತವರ್ಗುನು ಕೂಡ ಅವರು ವಿಡಿಯೋ ಓಡ್ತಾ ಇತ್ತು. ಅವಾಗ ಅವ್ರಿಗೆ ಅದು ಡಬ್ಲ್ಯೂ ಹೆಚ್ ಸಿಗ್ತಾ ಇತ್ತು. ಇವತ್ತದು ಇನ್ನೊಂದು ಮೊಬೈಲ್ ನಂದು ಹಾಳಾಗಿದೆ, ಆ ಕಾರಣದಿಂದ ನಾನು ಅದನ್ನ ಇವತ್ತು ತಗೊಳಕ್ ಆಗ್ಲಿಲ್ಲ. ಫ್ರೀ ಇದ್ರೆ ಬನ್ನಿ. ಖಂಡಿತವಾಗ್ಲು ನಮ್ರತ, ಫ್ರೀ ಇದ್ರೆ ಬರ್ತೀನಪ್ಪ, ಬಂದ್ಬಿಟ್ಟು ಸಪೋರ್ಟ್ ಮಾಡ್ತೀನಿ. ನೀವೇ ನೋಡ್ತೀರಲ್ಲ, ಮೊದ್ಲೆಲ್ಲಾರ್ಗು ನಾನು ಎಲ್ಲಾರ್ ಲೈವ್ ಅಲ್ಲೂನು ಬರ್ತಾ ಇದ್ದೆ, ಎಲ್ಲಾರ್ಗು ಸಪೋರ್ಟ್ ಮಾಡ್ತಾ ಇದ್ದೆ. ಈ ನಡುವೆ ನಾನು ಲೈವ್ ಮಾಡ್ತಾ ಇಲ್ಲ, ಹೆಚ್ಚಿಗೆ ಯಾರ್ ಲೈವ್ಗೂ ಹೋಗ್ತಾನೂ ಇಲ್ಲ. ನಾನ್ ಲೈವ್ ಅಟೆಂಡ್ ಮಾಡೋದ್ರಿಂದ ಏನಾಗ್ತಾ ಇತ್ತು, ನನ್ಗೆ ವಿಡಿಯೋಸೇ ಮಾಡಕ್ ಆಗ್ತಾ ಇರ್ಲಿಲ್ಲ. ಹಂಗಾಗಿ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಲೈವ್ಗೆ ಹೋಗೋದು. ಬರ್ತೀನಿ ನಮ್ರತ, ಬಂದು ಇತ್ತು ನೋಡ್ದೆ ಅಂತಂದ್ರೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀನಿ ನಾನ್ ನಿಮ್ಗೆ. ಹೇಗಿದೆ ನಿಮ್ದು ವಿಡಿಯೋಸ್ಗಳಿಗೆ? ಮಾಡ್ತಾ ಇದ್ದೀರಾ ರೆಸಿಪೀಸ್ಗಳೆಲ್ಲ ಚೆನ್ನಾಗಿ? ಈ ನಡುವೆ ಇನ್ನೊಂದು ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ನನಗೆ ಬಂದು ಯಾರು ನನ್ ವಿಡಿಯೋ ನೋಡಿ ಕಮೆಂಟ್ಸ್ ಕೊಡ್ತಾ ಇದ್ದಾರೋ ಕಂಪಲ್ಸರಿ ಅವ್ರ ವಿಡಿಯೋನು ಕೂಡ ಹೋಗ್ಬಿಟ್ಟು ನಾನು ನೋಡ್ಬಿಟ್ಟು ಅವ್ರಿಗೆ ಕಮೆಂಟ್ ಬರ್ದು ಬರ್ತಾ ಇದ್ದೀನಿ ನಮ್ರತ. ಮೊದ್ಲೆಲ್ಲ ಎಷ್ಟು ಜನಕ್ಕೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನೋ ಅಷ್ಟು ಜನಕ್ಕೆಲ್ಲ ಹೋಗಿ ಹೋಗಿ ಮಾಡ್ತಾ ಇದ್ದೆ. ತುಂಬಾ ಟೈಮ್ ಅದ್ರಲ್ಲೇ ಹೋಗ್ತಾ ಇತ್ತು. ಅವ್ರುಗಳು ಮಾತ್ರ ಯಾರು ಬಂದ್ಬಿಟ್ಟು ನನ್ ವಿಡಿಯೋಸ್ ನೋಡ್ತಾ ಇರ್ಲಿಲ್ಲ. ಆ ಕಾರಣಕ್ಕೆ ಇವಾಗ ನಾನು ಆ ತರ ಮಾಡ್ತಾ ಇದ್ದೀನಿ. ಮತ್ತೆ ಏನ್ ಸಮಾಚಾರ ರೀ ಅಂತ ಇದ್ದಾರೆ ಸೂರ್ಯಕಾಂತರು. ಏನಿಲ್ಲ ಸೂರ್ಯಕಾಂತ್, ನೀವೇ ಹೇಳ್ಬೇಕು. ಊರಿಗೆ ಹೋಗಿದ್ದೀನಿ ಅಂದ್ರಿ, ಹುಡುಗಿನೇನಾದ್ರೂ ನೋಡ್ಕೊಂಡ್ ಬಂದ್ರ?
ಏನ್ ರೆಸಿಪಿ ಹಾಕಿದೀರ ನಮ್ರತಾ ಇವತ್ತು? ನೋಡ್ತೀನಿ ಇವಾಗ ಲೈವ್ ಮುಗಿದ್ಮೇಲೆ ನಾನು ನೋಡ್ಬಿಟ್ಟು ನಿಮ್ಗೆ ಕಮೆಂಟ್ಸ್ ನ ಬರಿತೀನಿ ನಮ್ರತಾ. ಇವಾಗ ಬಂದು ನನ್ಗೆ ನೀವು ಸಪೋರ್ಟ್ ಮಾಡಿದ್ದೀರಲ್ವಾ, ನಾನ್ ಲೈವ್ ಬರ್ದೇ ಇದ್ರು ಏನಂತೆ, ನಿಮ್ ವಿಡಿಯೋ ನೋಡ್ಬಿಟ್ಟು ಫುಲ್ ವಿಡಿಯೋ ನೋಡಿ ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಯಾವ ವಿಡಿಯೋ ಹಾಕಿದೀರಾ ಇವತ್ತು? Is good ಅಂತ ಇದ್ದಾರೆ. ಅದೇ ಇವಾಗ ಹಂಗೆ ಅನ್ಕೊಂಡಿದೀನಿ ಸೂರ್ಯಕಾಂತ್, ಯಾರು ಬಂದು ಬಿಟ್ಟು ನನ್ಗೆ ಲೈವ್ ಅಲ್ಲಾಗ್ಲಿ ಅಥವಾ ನನ್ ವಿಡಿಯೋಸ್ ಆಗ್ಲಿ ನೋಡ್ಬಿಟ್ಟು ಅವರು ನನ್ಗೆ ಕಮೆಂಟ್ಸ್ ಬರ್ದು ಹೋಗ್ತಾರೋ ಸಪೋರ್ಟ್ ಮಾಡಿ, ಅವ್ರ ವಿಡಿಯೋಗಳನ್ನ ನಾನು ಹೋಗ್ಬಿಟ್ಟು ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ ಬರ್ತಾ ಇದ್ದೀನಿ. ಆಮೇಲೆ ಯಾರು ನನ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೋ ನಾನು ಕೂಡ ಹೋಗಿ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೇ ಮಂತ್ ಮೇ ಮ್ಯಾರೇಜ್ಗೆ ಪಾರ್ಟಿ ರೀ ಅಂತ ಇದಾರೆ. ಓ, ಹುಡುಗಿ ಸೆಟ್ ಆಯ್ತಾ ಸೂರ್ಯಕಾಂತ್ ಹಾಗಾದ್ರೆ? ಕಂಗ್ರ್ಯಾಚುಲೇಷನ್ ಅಪ್ಪ, ಒಳ್ಳೇದಾಗ್ಲಿ. ಏನ್ ಮಾಡ್ಕೊಂಡಿದ್ದಾಳೆ ಹುಡುಗಿ?